ಕುಮಟಾ ಪಟ್ಟಣದ ನಾದಶ್ರೀ ಕಲಾ ಕೇಂದ್ರದಲ್ಲಿ ಕುಮಟಾ ಬಿಜೆಪಿ ಮಂಡಳದ ಸಂಘಟನಾ ಪರ್ವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಾಗಾರ ನಡೆಯಿತು. ಕುಮಟಾ ಬಿಜೆಪಿ ಮಂಡಳದ ಸಂಘಟನಾ ಪರ್ವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಾಗಾರವನ್ನು ಉದ್ಘಾಟಿಸಿದ ಬಿಜೆಪಿಯ ಕರ್ನಾಟಕದ ಮುಖ್ಯ ವಕ್ತಾರರಾದ ಗಣೇಶ್ ಕಾರ್ಣಿಕ್ ಅವರು ಮಾತನಾಡಿ, ಪಕ್ಷದ ಉದ್ದೇಶವನ್ನು ಸದೃಢಗೊಳಿಸಲು ಮತ್ತು ಪಕ್ಷ ಸಂಘಟನೆಯನ್ನು ಬಲಪಡಿಸುವ ಕುರಿತು ವಿವರಿಸಿದರು. ಪಕ್ಷದ ರಾಜಕೀಯ ಇತಿಹಾಸ, ಸಾಧನೆಗಳು ಮತ್ತು ಮುಂದಿನ ಸ್ಪರ್ಧೆಗಳ ಕುರಿತು ಪ್ರಮುಖ ಆಲೋಚನೆಗಳು ಹಂಚಿಕೊಂಡ ಅವರು, ನಮ್ಮ ಪಕ್ಷದ ಗುರಿಯೇ ರಾಷ್ಟ್ರ ನಿರ್ಮಾಣದ ಪುಣ್ಯ ಕಾರ್ಯ ಎಂದರು.
ನಾನು ಸೈನಿಕನಾದಾಗ ಗಡಿಯಲ್ಲಿ ಹೋಗಿ ದೇಶ ಕಾಯುವುದು ಎಷ್ಟು ಪವಿತ್ರ ಅಂತ ಅನಿಸಿತ್ತು ನನಗೆ. ಮತ್ತೆ ವಾಪಸ್ ಬಂದ ಮೇಲೆ ದೇಶದ ಒಳಗಿನ ಪರಿಸ್ಥಿತಿ ಅವಲೋಕನ ಮಾಡಿದಾಗ ಡಾಕ್ಟರ್ ಚಿತ್ತರಂಜನ್ ಅವರ ಭಾಷಣ ಬಹುತೇಕ ಕೇಳುವಂತ ಅವಕಾಶ ಸಿಕ್ಕಿತ್ತು ನನಗೆ. ಉಳ್ಳಾಲದಲ್ಲಿ ಒಂದು ಕಾರ್ಯಕ್ರಮ ಆಗಿತ್ತು. ನನಗೆ ಇನ್ನೂ ಪಕ್ಷದಲ್ಲಿ ಆಕ್ಟಿವ್ ಆಗಿರಲಿಲ್ಲ, ಮಿಲಿಟರಿ ಬಿಟ್ಟು ಬಂದಿದ್ದೆ ಅಷ್ಟೇ. ಅವ್ರ ಮಾತು ಕೇಳಿದ್ದೆ. ಅವರು ಏಕಾತ್ಮ ಮಾನವತೆಯ ಬಗ್ಗೆ ತುಂಬಾ ಒಳ್ಳೆಯ ಒಂದು ಬಹುತೇಕ ತಗೊಂಡಿದ್ರು. ನನಗೆ ಆವಾಗ ಅನ್ಸಿತ್ತು, ಸೇನೆಯ ಉದ್ದೇಶ ಇರುವಂಥದ್ದು ನಮ್ಮ ಪಕ್ಷ ಯಾವ ಸಿದ್ಧಾಂತದೊಟ್ಟಿಗೆ ತನ್ನನ್ನು ತೊಡಗಿಸ್ಕೊಂಡಿದ್ದು ಎರಡಕ್ಕೂ ಏನೂ ವ್ಯತ್ಯಾಸ ಇಲ್ಲ, ಎರಡೂ ರಾಷ್ಟ್ರ ನಿರ್ಮಾಣದ ಪುಣ್ಯ ಕಾರ್ಯ. ಆಗ ಅನ್ಸಿತ್ತು ನಾನು ಪಕ್ಷದೊಟ್ಟಿಗೆ ಸೇರ್ಕೊಳ್ಬೇಕು ಅಂತ ಹೇಳಿ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಬೇರೆ ಪಕ್ಷಗಳಲ್ಲಿ ಅಧಿಕಾರ ಮತ್ತು ಕೆಲ ಆಮಿಷಗಳ ಅಪೇಕ್ಷೆಗಳ ಮೇರೆಗೆ ಕೆಲಸ ಮಾಡುತ್ತಾರೆ. ಆದರೆ ನಮ್ಮ ಬಿಜೆಪಿಯಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ದುಡಿಯುವ ಕಾರ್ಯಕರ್ತರೇ ನಮ್ಮ ಶಕ್ತಿಯಾಗಿದೆ. ಹಾಗಾಗಿ ನಮ್ಮ ಕಾರ್ಯಕರ್ತರನ್ನ ಪ್ರೋತ್ಸಾಹಿಸುವ ಕಾರ್ಯವಾಗಬೇಕು ಎಂದರು.
ಬಹಳ ಪ್ರಾಮಾಣಿಕವಾಗಿ ದುಡಿದು ಕೆಲಸ ಮಾಡುವಂಥವ್ರು ಏನು ಅಪೇಕ್ಷೆ ಪಡದೆ ಮಾಡ್ತಾರೆ ಅನ್ನುವಂಥದ್ದೇ ಬಹಳ ದೊಡ್ಡದು. ಬೇರೆ ಎಲ್ಲ ಪಕ್ಷದಲ್ಲಿ ಹುದ್ದೆಗಳನ್ನ ಕೊಟ್ಟು ಅವರಿಗೆ ಆ ಹುದ್ದೆಯಿಂದ ಸರ್ಕಾರದಿಂದ ಲಾಭವನ್ನ ಸಿಕ್ಕಿದ್ರೆ ಮಾತ್ರ ಆ ಪಕ್ಷದಲ್ಲಿ ಕೆಲಸವನ್ನ ಮಾಡ್ತಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು ನೋಡಿದ್ದೇನೆ, ಅಂತ ಯಾವುದೇ ಲಾಭಗಳ ಅಪೇಕ್ಷೆಯನ್ನ ಪಡೆದೇ ಪಕ್ಷಕ್ಕೆ ಮತ್ತು ದೇಶ ಮುಖ್ಯ ಅನ್ನುವಂಥದ್ದಕ್ಕಾಗಿ, ಅದರಲ್ಲಿ ನಮ್ದು ಈಗ ಹಿಂದುತ್ವ, ಈ ಎಲ್ಲ ಕಾರಣಗಳಿಗಾಗಿ, ಅದರ ಜೊತೆಗೆ ಸನ್ಮಾನ್ಯ ಮೋದಿ ಅವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಅತ್ಯುತ್ತಮವಾದಂಥ ಕೆಲಸಗಳನ್ನ ಮಾಡ್ತಾ ಇದ್ದಿದ್ದು ಬಹುಶಃ ತಮಗೆಲ್ಲ ಗೊತ್ತಿದೆ.
ಈ ಕಾರ್ಯಾಗಾರದಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ಎನ್ಎಸ್ ಹೆಗಡೆ, ಜಿಲ್ಲಾ ಉಪಾಧ್ಯಕ್ಷರಾದ ಜಿಎಸ್ ಗುನ್ಗಾ, ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕರಾದ ಎಂಜಿ ಭಟ್, ಪ್ರಮುಖರಾದ ಗುರುಪ್ರಸಾದ್ ಹೆಗಡೆ, ಸಂಘಟನಾ ಸಹಾಧಿಕಾರಿ ಗೋವಿಂದ ನಾಯ್ಕ್ ಹಾಗೂ ಎಲ್ಲಾ ಮೋರ್ಚಾದ ಪದಾಧಿಕಾರಿಗಳು, ಮಹಾಶಕ್ತಿ ಕೇಂದ್ರದ ಪ್ರಮುಖರು, ಶಕ್ತಿ ಕೇಂದ್ರದ ಪ್ರಮುಖರು, ಸಕ್ರಿಯ ಸದಸ್ಯರು, ಶಕ್ತಿ ಕೇಂದ್ರದ ಸಹಯೋಗಿಗಳು, ಪುರಸಭೆಯ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. Canara plus news, Kumta.